ಇಲ್ಲಿವೆ ಐದು ಅತಿರೋಚಕ ವಿಶ್ವದ ಸಂಗತಿಗಳು. ಮಕ್ಕಳೇ, ನಿಮಗೆ ಗೊತ್ತಾ, ಜಗತ್ತಿನ ಅತಿದೊಡ್ಡ ಮರ ಅಮೆರಿಕದಲ್ಲಿದೆ. ಅದರ ಎತ್ತರ ಎರಡು ನೂರ ಎಪ್ಪತ್ತೈದು ಅಡಿ, ಅಂದರೆ ಇಪ್ಪತ್ತೈದು ಅಂತಸ್ತಿನ ಕಟ್ಟಡಕ್ಕಿಂತಲೂ ಎತ್ತರ. ಅತಿ ವೇಗವಾಗಿ ಹಾರುವ ಪಕ್ಷಿ ಪೆರೆಗ್ರಿನ್ ಫಾಲ್ಕನ್ ಎಂದು ಕರೆಯಲಾಗುತ್ತದೆ. ಇದು ಬೇಟೆಗೆ ಮುನ್ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಕುಸಿಯುತ್ತದೆ. ಜಗತ್ತಿನಲ್ಲಿ ಒಂದು ಹೂ ಇದೆ, ಕಾರ್ಪ್ಸ್ ಫ್ಲವರ್. ಇದು ಶವದ ಹೂವು ಎಂದು ಕರೆಯುತ್ತಾರೆ. ಕಾರಣ, ಅರಳಿದಾಗ ಕೆಟ್ಟ ವಾಸನೆಯನ್ನು ನೀಡುತ್ತದೆ. ಹಿಮಾಲಯ ಪರ್ವತಗಳು ಇಂದಿಗೂ ನಿಧಾನವಾಗಿ ಎರಡು ಇಂಚು ಎತ್ತರ ಹೆಚ್ಚಾಗುತ್ತಿವೆ. ಕಾರಣ, ಭೂಮಿಯ ಒಳಗಿನ ಬೃಹತ್ ಪ್ಲೇಟ್ಗಳು ಪರಸ್ಪರ ತಳ್ಳಿಕೊಳ್ಳುತ್ತಿವೆ. ನಿಮಗೆ ಗೊತ್ತಾ, ಆಮೆಗಳು ಐದು ನೂರು ವರ್ಷಗಳವರೆಗೆ ಬದುಕುವ ಸಾಮರ್ಥ್ಯವನ್ನು ಹೊಂದಿವೆ. ಅದಕ್ಕಾಗಿ ಆಮೆಯನ್ನು ಅಮರ ಪ್ರಾಣಿ ಎಂದು ಕರೆಯುತ್ತಾರೆ.